ರಾಯರು ಬಳಿ ನಿಮ್ಮ ಇಷ್ಟಾರ್ಥಗಳು ಈಡೇರಬೇಕು ಅಂದ್ರೆ ಯಾವ ರೀತಿ ಪೂಜೆನ ಮಾಡಬೇಕು ಮತ್ತೆ ಯಾವ ರೀತಿ ಸಂಕಲ್ಪನ ಮಾಡ್ಕೊಳ್ಬೇಕು, ಮತ್ತೆ ರಾಯರ ಬಳಿ ಹೋದಾಗ ಮಠದಲ್ಲೇ ಆಗಿರಬಹುದು ಅಥವಾ ನಿಮ್ಮ ಮನೆಗಳಲ್ಲಿ ಆಗಿರಬಹುದು, ರಾಯರು ಹತ್ರ ಬೇಡುವಾಗ ಯಾವ ರೀತಿ ಬೇಡ್ಕೊಳ್ಬೇಕು ಅನ್ನೋದರ ಬಗ್ಗೆ ನಾನು ಇವತ್ತು ತಿಳಿಸಿಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಯಾವ ರೀತಿ ಮಾಡಬೇಕು ಅನ್ನೋದು ಅರ್ಥ ಆಗುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ನಮ್ಮ ಇಷ್ಟಾರ್ಥಗಳಾಗಿರಬಹುದು, ಬೇಡಿಕೆಗಳಾಗಿರಬಹುದು, ಆದಷ್ಟು ಬೇಗ ನೆರವೇರಿಸಪ್ಪ, ಇಷ್ಟರಲ್ಲಿ ನಮ್ಮ ಇಷ್ಟಾರ್ಥಗಳು ಆಗಬೇಕು ತಂದೆ ಅನ್ಬಿಟ್ಟು ಹರಕೆ ಸೇವೆ ವ್ರತ ಅಂತ ಮಾಡ್ತಾನೆ ಇರ್ತೀವಿ. ರಾಯರಿಗೆ ಆಗಿರಬಹುದು ಅಥವಾ ನಮ್ಮ ಮನೆ ದೇವರಿಗೆ ಆಗಿರಬಹುದು ಅಥವಾ ನಾವು ಇಷ್ಟಪಟ್ಟ ಯಾವುದೇ ದೇವರಿಗಾದರೂ ನಾವು ಮಾಡೇ ಮಾಡ್ತೀವಿ ಅಲ್ವಾ. ಅದೇ ರೀತಿ ಮಾಡಬೇಕಾದರೆ ಸ್ವಲ್ಪ ಕೆಲವೊಂದು ಕ್ರಮಗಳನ್ನು ಕೂಡ ನಾವು ಅನುಸರಿಸಿ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳು ಆದಷ್ಟು ಬೇಗ ಈಡೇ ಈಡೇರುತ್ತೆ. ಮತ್ತೆ ಸಂಕಲ್ಪ ಅಂದ್ರೆ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಂಡು ಮಾಡಬೇಕಾಗುತ್ತೆ. ಏನಂತಂದ್ರೆ ಇವಾಗ ರಾಯರಿಗೆ ಪೂಜೆ ಮಾಡಿ, ವ್ರತ ಮಾಡಿ, ಸೇವೆ ಮಾಡಿ, ನೀವು ಏನೇ ಮಾಡಿದ್ರು ಕೂಡ ಮೊದಲಿಗೆ ಸಂಕಲ್ಪ ಮಾಡ್ಕೊಳ್ಬೇಕು. ಅದು ಯಾವ ರೀತಿ ಸಂಕಲ್ಪ ಇರಬೇಕು ಅಂದ್ರೆ ದೃಢವಾಗಿ ಇರಬೇಕು. ಸಂಕಲ್ಪ ಒಂದೇ ವಿಚಾರಕ್ಕೆ ಮಾತ್ರ ನಿಮ್ಮ ಸಂಕಲ್ಪ ಇರಬೇಕು, ಸ್ಪಷ್ಟವಾಗಿರಬೇಕು. ಆಮೇಲೆ ಸುಮ್ನೆ ಎರಡೆರಡು ಮನಸ್ಸು ಮಾಡುವುದು ಅಥವಾ ಎರಡು ಮೂರು ವಿಚಾರಗಳನ್ನ ಕೇಳ್ಕೊಂಡು ಸಂಕಲ್ಪ ಮಾಡಿಕೊಳ್ಳುವುದು, ಅದು ಆಗಬೇಕು ಇದು ಆಗಬೇಕು ಅಂತ ಕೇಳೋದು, ಆ ತರ ಎಲ್ಲ ಮಾಡಬೇಡಿ. ಸ್ಪಷ್ಟವಾಗಿ ಒಂದು ವಿಚಾರಕ್ಕೆ ಮಾತ್ರ ನೀವು ಸಂಕಲ್ಪನ ಮಾಡಿಕೊಂಡು ನೀವು ರಾಯರ ಪೂಜೆನ ಸ್ಟಾರ್ಟ್ ಮಾಡಬೇಕು. ಮತ್ತೆ ಗಂಡು ಮಕ್ಕಳಾಗಿರಬಹುದು, ಹೆಣ್ಣು ಮಕ್ಕಳಾಗಿರಬಹುದು, ಈ ತರ ಸಂಕಲ್ಪನ ಪೂಜೆನ ಯಾರು ಬೇಕಾದರೂ ಮಾಡಬಹುದು. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಏನಾದರೂ ಅಡೆತಡೆ ಆಗ್ತಾ ಇದೆ, ಸರಿಯಾಗಿ ಯಾವುದು ನಡೀತಾ ಇಲ್ಲ ಅಂತಂದ್ರೆ ಗಂಡು ಮಕ್ಕಳು ಕೂಡ ಇದನ್ನ ನೀವು ಮಾಡಬಹುದು. ಅದು ಯಾವ ರೀತಿ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಹೆಣ್ಣು ಮಕ್ಕಳಾದರೆ ಸೀರೆಯನ್ನ ಉಟ್ಟು ನೀವು ಈ ಪೂಜೆನ ಮಾಡಬೇಕು. ಗಂಡು ಮಕ್ಕಳಾದರೆ ಪಂಚೆನ ಉಟ್ಕೊಂಡು ಬರಿ ಮೈಯಲ್ಲಿ ಮಾಡಿದರೂ ನಡೆಯುತ್ತೆ, ತೊಂದರೆ ಇಲ್ಲ. ಯಾವ ರೀತಿ ಅಂದ್ರೆ ಒಂದು ಕಾಯಿನ ತಗೋಬೇಕು. ಇದು ಮೂರು ದಿನ ಪೂಜೆ ಇರುತ್ತೆ. ಈ ಮೂರು ದಿನ ಪೂಜೆನು ಕೂಡ ಒಂದು ಕಾಯಿನ ಯೂಸ್ ಮಾಡಬೇಕು. ಅಂದ್ರೆ ರಾಯರ ಹತ್ರ ಫಸ್ಟ್ ಕಾಯಿನ ಇಟ್ಬಿಟ್ಟು ಅರಿಶಿನ ಕುಂಕುಮನ ಎಲ್ಲ ಹಚ್ಚಿ ನೀವು ಸಂಕಲ್ಪನ ಮಾಡ್ಕೊಳ್ಬೇಕು. ಕಾಯಿ ಮೇಲೆ ಕೈನ ಇಟ್ಕೊಂಡು ನೀವೇನು ಬೇಡಿಕೆ ಈಡೇರಿಸಿ ತಂದೆ ಅಂತ ಕೇಳ್ತಿರೋ ಅದಕ್ಕೆ ಸಂಕಲ್ಪನ ಮಾಡ್ಕೊಂಡು ಗಂಡು ಮಕ್ಕಳಾದರೆ ಕೈಯಲ್ಲಿ ಇಟ್ಕೋಬೇಕು. ಆ ಕೈಯಲ್ಲಿ ಇಟ್ಕೊಂಡು ಹನ್ನೊಂದು ಪ್ರದಕ್ಷಿಣೆ ಬರಬೇಕು. ರಾಯರ ಹತ್ರ ಹನ್ನೊಂದು ಪ್ರದಕ್ಷಿಣೆ ಬಂದು ಹನ್ನೊಂದು ಸಾರಿ ನೀವು ರಾಯರ ಮಂತ್ರನ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅನ್ನೋ ಮಂತ್ರನ ಹೇಳಿ ನೀವು ಕಾಯಿ ಇಟ್ಕೊಂಡು ನೀವು ಮೂರು ಪ್ರದಕ್ಷಿಣೆ ಬರಬೇಕು. ಹುಷಾರಾಗಿ ನೋಡ್ಕೊಳ್ಬೇಕು. ಕಾಯಿನ ಮೂರು ದಿವಸಗಳ ಕಾಲ ಇದೇ ರೀತಿ ಮೂರು ಗುರುವಾರ ಬೇಕಾದರೂ ನೀವು ಮಾಡಬಹುದು. ಅಥವಾ ಮೂರು ದಿವಸ ಕಂಟಿನ್ಯೂಸ್ ಮಾಡ್ತೀವಿ, ಗುರುವಾರ, ಶುಕ್ರವಾರ, ಶನಿವಾರ ಅಂದ್ರೂ ನೀವು ಮಾಡಬಹುದು. ಇನ್ನು ಹೆಣ್ಣು ಮಕ್ಕಳಾದರೆ ಕಾಯಿನ ಸೆರ್ಗಲ್ಲಿ ಇಟ್ಟುಕೊಂಡು ನೀವು ಮೂರು ಸುತ್ತು ಬಂದ್ಬಿಟ್ಟು ನಂತರ ರಾಯರಿಗೆ ಅಕ್ಷತನ ಹಾಕಬೇಕು. ಹನ್ನೊಂದು ಬಾರಿ ಪ್ರದಕ್ಷಿಣೆ ಬಂದ ಮೇಲೆ ನೀವು ಅಕ್ಷತನೆ ಹಾಕಿ ಕಾಯಿನ ರಾಯರ ಮುಂದೆ ಇಟ್ಟು ನೀವು ಮೂರು ದಿವಸಗಳ ಕಾಲನು ಕೂಡ ಪೂಜೆನ ಮಾಡಬೇಕು. ಮೂರು ದಿವಸ ಕಂಪ್ಲೀಟ್ ಆದ ಮೇಲೆ ನಿಮಗೆ ಆಗುತ್ತೆ. ಅಂದ್ರೆ
ಮೂರು ದಿವಸ ರಾಯರ ಮಠಕ್ಕೆ ಹೋಗ್ಬಿಟ್ಟು ಬನ್ನಿ.
ಸಾಧ್ಯ ಆಗಿಲ್ಲ ಅಂತ ಅಂದ್ರೆ ಪರವಾಗಿಲ್ಲ, ಮನೆಯಲ್ಲಿಯೇ ನೀವು ಪೂಜೆಯನ್ನ ಮುಗಿಸಿ ನಂತರ ಮೂರನೇ ದಿವಸ ಕಂಪ್ಲೀಟ್ ಆದ ಮೇಲೆ ಬೇಕಾದರೆ ನೀವು ಶನಿವಾರ ಅಂದ್ರೆ ಕಂಟಿನ್ಯೂಟಿ ಮಾಡ್ತಾ ಇದ್ದೀರಾ ಅಂದ್ರೆ ಮೂರು ದಿವಸ ಕಂಪ್ಲೀಟ್ ಆದ ಮೇಲೆ ನೈಟ್ ಹೊತ್ತು ಬೇಕಾದರೆ ನೀವು ಆ ಕಾಯಿನ ಒಡೆದ್ಬಿಟ್ಟು ಅದರಲ್ಲಿ ಸ್ವೀಟ್ ಏನಾದರೂ ಮಾಡ್ಬೇಕು. ರಾಯರ ಬಳಿ ಅರ್ಪಿಸಿ ಬಿಟ್ಟು ಸ್ವಲ್ಪ ನೀವು ಮನೆಯವರೆಲ್ಲ ಪ್ರಸಾದ ರೂಪದಲ್ಲಿ ಅದನ್ನ ತಗೋಬೇಕು. ಸಿಹಿಯಾದ ಪದಾರ್ಥನೇ ಆ ಕಾಯಿಯಿಂದ ಮಾಡಿ ನಿಮ್ಮ ಮನೆಯವರಿಗೆಲ್ಲ ಊಟನ ಮಾಡಬೇಕು. ಇದನ್ನ ತಲೆಯಲ್ಲಿ ಇಟ್ಟುಕೊಳ್ಳಿ. ನಿಮಗೆ ಸಂಕಲ್ಪ ಆಗಿರಬಹುದು ಅಥವಾ ನಿಮ್ಮ ಬೇಡಿಕೆ ಆಗಿರಬಹುದು, ಆದಷ್ಟು ಬೇಗ ನೆರವೇರುತ್ತೆ. ಈ ರೀತಿ ಒಂದು ಕ್ರಮನ ಅನುಸರಿಸುವುದರಿಂದ ಮತ್ತೆ ನೀವು ರಾಯರ ಮಠಕ್ಕೆ ಹೋಗಿ ಅಥವಾ ರಾಯರ ಬಳಿ ನಿಂತ್ಕೊಂಡು ನೀವು ಬೇಡ್ತಾ ಇದ್ದೀರಾ ಮನೆಯಲ್ಲಿನೇ ಅಂತಂದ್ರೆ ಯಾರು ಕೂಡ ಕಣ್ಣು ಮುಚ್ಚಿಕೊಂಡು ಬೇಡಕ್ಕೆ ಹೋಗ್ಬೇಡಿ. ಅಂದ್ರೆ ಭಕ್ತಿಯಲ್ಲೇ ಗೊತ್ತಾಗುತ್ತಲ್ಲ, ನಾವು ಕಣ್ಣು ಕ್ಲೋಸ್ ಮಾಡ್ಬಿಟ್ಟು ಕೈ ಮುಗಿದಿ ಬೇಡ್ಕೊಂಡು ನಿಂತ್ಕೊಂಡು ಬಿಡ್ತೀವಿ. ಆ ತರ ಮಾಡ್ಬೇಡಿ. ನೀವು ಮನೆಯಿಂದ ಆಗ್ಲಿ ಎಲ್ಲಿಂದನೇ ಆಗ್ಲಿ ರಾಯರನ್ನ ಕಣ್ಣು ತುಂಬಿಸಿಕೊಳ್ಳೋದಕ್ಕೋಸ್ಕರ ಅಲ್ವಾ, ನೀವು ರಾಯರು ಬಳಿಗೆ ಹೋಗಿದ ತಕ್ಷಣ ಕಣ್ಣು ಮುಚ್ಚಿಕೊಂಡು ನೀವು ಬೇಡೋದ್ರಿಂದ ಏನು ಬರುತ್ತೆ ಭಾಗ್ಯ? ಏನು ಬರೋದಿಲ್ಲ. ರಾಯರನ್ನ ಕಣ್ಣಲ್ಲಿ ಕಣ್ಣಿಟ್ಟಿ ಒಳ್ಳೆ ಮನಸ್ಸಿನಿಂದ ಶುದ್ಧವಾಗಿ ನಿಮ್ಮ ಬೇಡಿಕೆನ ನಿಮ್ಮ ಕಷ್ಟನ ಹೇಳ್ಕೊಂಡು ನಂತರ ನೀವು ನಿಮ್ಮ ಪೂಜೆ ಎಲ್ಲ ಮುಗಿಸಿಕೊಂಡು ನೀವು ಬನ್ನಿ. ಇದರಿಂದ ತುಂಬಾನೇ ಒಳ್ಳೇದಾಗುತ್ತೆ ಅಂತಾನೆ ಹೇಳಬಹುದು. ಇದು ಕಾಯಿ ಸಂಕಲ್ಪನ ನೀವು ಗಂಡು ಮಕ್ಕಳು ಕೂಡ ಮಾಡಬಹುದು. ಆವಾಗ್ಲೇ ಹೇಳೋ ರೀತಿ ಹೆಣ್ಣು ಮಕ್ಕಳೇ ಮಾಡಬೇಕು ಅನ್ನೋದು ಏನಿಲ್ಲ. ಆಗುತ್ತೆ ಅಂದ್ರೆ ನೀವು ಮೂರು ವಾರ ಮಾಡಿ, ಇಲ್ಲ ಅಂದರೆ ಮೂರು ದಿವಸನಾದ್ರೂ ಮಾಡಬಹುದು. ಮೂರು ವಾರ ಲಾಂಗ್ ಆಗುತ್ತೆ. ಅಕಸ್ಮಾತ್ ಹೆಣ್ಣು ಮಕ್ಕಳಿಗೆ ಪೀರಿಯಡ್ ಸಮಯ ಇರುತ್ತೆ, ಅದೆಲ್ಲ ಆಗುತ್ತೆ ಅಂದ್ರೆ ಮೂರು ವಾರ ಕಂಟಿನ್ಯೂಸ್ ಮಾಡಿ. ಗುರುವಾರ, ಶುಕ್ರವಾರ, ಶನಿವಾರ ಮೂರು ವಾರನು ಕೂಡ ರಾಯರ ಫೋಟೋಕ್ಕೆ ಆಗಿರಬಹುದು, ರಾಯರಿಗೆ ಆಗಿರಬಹುದು, ಫುಲ್ಲು ನೀಟಾಗಿ ಶುದ್ಧನ ಮಾಡಿ ನೀವು ಹೊಸದಾಗಿ ತಿಲಕ ಇಟ್ಟು ಹೂವುಗಳನ್ನೆಲ್ಲ ಹೊಸದಾಗಿ ಅರ್ಪಣೆ ಮಾಡಿ ನೀವು ಪೂಜೆಯನ್ನ ಮಾಡಬೇಕಾಗುತ್ತೆ. ಮೂರು ದಿವಸನು ಕೂಡ ಈ ಕ್ರಮನ ಅನುಸರಿಸಿ ನೋಡಿ. ನಿಮಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಆಗಿರಬಹುದು, ನೀವು ಯಾವುದೇ ರೀತಿ ಕಲ್ಪನೆ ಮಾಡಿಕೊಂಡು ಆಗಿರಬಹುದು, ಅದು ಆದಷ್ಟು ಬೇಗ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ನ ಮಾಡಿ.